ಯಾರಾದ್ರೂ ಸಾರ್ವಜನಿಕ ಆಸ್ತಿ ಪಾಸ್ತಿ ನಷ್ಟ ಮಾಡಿರೋ ಉದಾಹರಣೆ ಆಯ್ತಾ? ಇಲ್ಲಿ ಬಂದಿರೋ ಹೆಣ್ಮಕ್ಳು ಸೇರಿದಂತೆ ಇಷ್ಟೊಂದ್ ಜನ ಇದೀವಿ, ಏನೂ ಇಲ್ಲ. ಯಾಕೆ ಅನಗತ್ಯವಾಗಿ, ಒಂದು ನಿಮಿಷ ಒಂದು ಮುಗಿಸ್ಬಿಡ್ತೀನಿ, ಅನಗತ್ಯವಾಗಿ ನಮ್ಮ ತೆರಿಗೆ ದುಡ್ಡು, ಟ್ಯಾಕ್ಸ್ ಪೇಯರ್ಸ್ ಮನಿ ಇದು. ನೀವು ಇಷ್ಟೊಂದ್ ಜನ ಮೆನ್ ಹಾಕಿದ್ದೀರಾ, ನಮ್ಮ ದುಡ್ಡಲ್ಲಿ ಬಂದಿರೋದು ನೀವು. ನಮ್ಮ ಹಣನ ಯಾಕೆ ಹಿಂಗ್ ವೇಸ್ಟ್ ಮಾಡ್ತಾ ಇದ್ದೀರಾ? ಈ ಹಣ ಹಿಂಗ್ ವೇಸ್ಟ್ ಮಾಡ್ತಕ್ಕಂತ ಹಣನ ಕಸದ ಸಮಸ್ಯೆ, ಮೂಲಭೂತ ಸೌಕರ್ಯಗಳು ಬಗೆಹರಿಸೋದ್ರ ಕಡೆಗೆ ಯಾಕೆ ಗಮನ ಕೊಡ್ತಾರೆ? ಯಾರು ನಿಮ್ಗೆ ಪೊಲೀಸ್ ಇಲಾಖೆಗೆ ಮೇಲಿನ IASನವರು, IPSನವರು ಯಾರು ನಿಮ್ಗೆ ಒತ್ತಡ ಹಾಕ್ತಾ ಇದ್ದಾರೆ, ಪೊಲೀಸ್ನವ್ರು ಹೋಗ್ರಿ, ಪೊಲೀಸ್ನವ್ರು ಹೋಗ್ರಿ ಇಲ್ಲಿ ಅಂತ ಯಾರೋ ಹೇಳ್ತಾ ಇದ್ದಾರಾ? ಇದು ಬಹಳ, ಇದು ನಾವು ಜನಸಾಮಾನ್ಯರೇ, ನೀವು ಸಾಮಾನ್ಯರೇ. ಇದ್ರಲ್ಲೇನು ಅಧಿಕಾರಿಗಳು ಅಂದ ತಕ್ಷಣ ಏನೋ ಇಂದ್ರಲೋಕ ಚಂದ್ರಲೋಕ ಏನೋ, ನಮ್ಮಂಗೆ ಸಾಮಾನ್ಯ ರೈತರ ಮಕ್ಕಳು ನೀವೆಲ್ಲರೂ. ಯಾಕೆ ಅನಗತ್ಯವಾಗಿ ಇಂಥ ಸಣ್ಣ ವಿಷಯನ ದೊಡ್ಡದಾಗಿ ಪ್ರಚಾರ ಮಾಡ್ಕೊಂಡು ಪ್ರತಿಬಿಂಬಿಸ್ತಾ ಇದ್ದೀರಾ? ಶಾಂತಿಯುತವಾದಂತ ಹೋರಾಟ 19 ದಿನ ಇಲ್ಲಿ 100% 100ಕ್ಕೆ 100 ಹ್ಯೂಮನ್ ರೈಟ್ಸ್ ವೈಲೇಷನ್ ಆಗಿದೆ ಇಲ್ಲಿ. ಆದ್ರೂ ಸಹ ನಿಮ್ ಯಾರ ವಿರುದ್ಧನೂ ಸಹ ಹ್ಯೂಮನ್ ರೈಟ್ಸ್ ವೈಲೇಷನ್ ಮಾಡಿರೋ ವಿರುದ್ಧ ಇಲ್ಲಿನ ತಕ್ಕಲು ಅವರು ನಾವ್ ಯಾರು ದೂರು ಕೊಡ್ದಂಗೆ ಹೋರಾಟ ಮಾಡ್ತಾ ಇದ್ದೀವಿ.
ಹಾಗಾಗಿ ನಿಮ್ಮ ಸಮಸ್ಯೆ ಏನಿದೆ, ಅಧಿಕಾರಿಗಳು ಬಂದಿದ್ದಾರೆ ಮಲ್ಲಿಕಾರ್ಜುನ ಅವರೇ.
ಅಲ್ಲ ಮೇಡಮ್, ಫಸ್ಟ್ ನಾನು ನಿಮ್ಮ ಹತ್ರ ಕ್ಲಾರಿಫೈ ಕೇಳಿದೆ ಅಷ್ಟೇ.
ಈಗ ಪೊಲೀಸ್ ಯಾಕೆ ಅಂದ್ರೆ ನಿಮ್ಮ ರಕ್ಷಣೆಗೋಸ್ಕರನೇ ಪೊಲೀಸ್ ಬಂದಿರೋದು, ಇಲ್ಲಿ ಯಾರ ರಕ್ಷಣೆ ಕೊಡೋಕೋಸ್ಕರ ಬಂದಿಲ್ಲ. ಹಾಗಾಗಿ ನಿಮ್ಮ ಸಮಸ್ಯೆ ಕೇಳಿಕ್ಕೆ ಅಧಿಕಾರಿಗಳು ಬಂದಿದ್ದಾರೆ ತಾಲೂಕು ಮಟ್ಟದ.
ಇಲ್ಲಿ ನೋಡಿ, ಈಗ ಅಷ್ಟೊಂದು ಬ್ಯಾರಿಕೇಡ್ ಹಾಕಿದ್ದೀರಾ, ಆ ನೆಸಿಟಿ ಇದೆಯಾ? ಅದೆಲ್ಲ ನಮ್ ದುಡ್ಡಲ್ವಾ ಸರ್?
ಈಗ ಜನಗಳು ಈಗ ಇವತ್ತು ಜನ ಸೇರ್ತಾರೆ, ಈಗ
ಅಲ್ಲಿ ನಿಮ್ ದುಡ್ಡೇ.
ಹಾ,
ಸಾಮಾನ್ಯವಾಗಿ ಜನ ಸೇರ್ತಾರೆ, ಟ್ರಾಫಿಕ್ ಸಮಸ್ಯೆ ಆಯ್ತು ಅಂದ್ರೆ ಯಾರು ಮಾಡೋದು?
ನಾವು ಪೊಲೀಸ್ ಪ್ರೊಟೆಕ್ಷನ್ ಇವ್ರಿಗೆ ಅವ್ರ ತಾಲೂಕು ಆಡಳಿತ ಕೇಳಿದ್ರೆ ನಾವು ಪೊಲೀಸ್ ಪ್ರೊಟೆಕ್ಷನ್ ಕೊಡೋದು, ಸರ್ಕಾರಿ ದುಡ್ಡು ತಗೊಂತೇವೆ, ನಾವು ಕೊಡ್ಬೇಕಾಗುತ್ತೆ.
ಒಳ್ಳೆ
ಅದಕ್ಕಾಗಿ ತಾಲೂಕು ಅಧಿಕಾರಿ ಮತ್ತು ಜಿಲ್ಲೆಯಿಂದಾನು ಕರೆಸಿದೇವೆ ನಾವು. PD ಅವರು ಬಂದಿದ್ದಾರೆ, DD ಅವರು ಬಂದಿದ್ದಾರೆ, ತಾಲೂಕು ಆಡಳಿತ ಇದೆ, ಅವ್ರು ಉತ್ತರ ಕೊಡ್ತಾರೆ ಅವರಿಗೆ ಯಾಕೆ ಮಾಡಿಲ್ಲ, ಯಾಕೆ ಮಾಡಿಲ್ಲ ಅಂತ.
ಇಷ್ಟ ದಿವಸ ನೀವು 10, 11, 15 ಜನ ಕೂತ್ಕೋತಾ ಇದ್ರಿ, ಜನ ಹೆಚ್ಚು ಸೇರ್ತಾರೆ. ಸೊ ಅಲ್ಲಿ ಟ್ರಾಫಿಕ್ ಸಮಸ್ಯೆ ಆಗ್ಬಹುದು, ಟ್ರಾಫಿಕ್ ಸಮಸ್ಯೆ
ಸಹಜ ಅಲ್ವಾ? ಸಹಜ ಅಲ್ವಾ?
ಹೌದು, ಅದನ್ನ ನೋಡ್ಕೊಳ್ಳೋದು
ಆಗ್ತದೆ,
ಇದೇ
ನಮ್ ಜವಾಬ್ದಾರಿ.
ಇದು
ಅದು ನೋಡ್ಕೊಳ್ಳೋ ಜವಾಬ್ದಾರಿ
ಮೇಡಮ್, ಇದೇ ವಿಚಾರ ನೀವು ಇದೇ ವಿಚಾರ ಸಂತೆ ದಿವಸ ಆಗ್ತಾ ಇದ್ರೆ ಬ್ಯಾರಿಕೇಡ್ ಇಟ್ಟು ನಾಲ್ಕು ಜನ ಬೆನ್ನಿಟ್ಟು ಪಬ್ಲಿಕ್ ತೊಂದರೆ ಆಗ್ತಿರಲಿಲ್ಲ.
ಒಬ್ಬೊಬ್ರು ಮಾತಾಡಿ.
ಈ ಸಂತೆ ಏರಿಯಾದಲ್ಲಿ ಇಡ್ತಿದ್ರೆ is appreciate, ಸ್ವಾಗತಾರ್ಹ ವಿಚಾರವಾಗ್ತಿತ್ತು ಇದು.
ಈಗ ಸಮಸ್ಯೆ ಏನಿದೆ ಅದನ್ನ ಕೇಳಿದೀರಾ ತಹಶೀಲ್ದಾರ್ ಅವರೇ, ಮಾತಾಡಿ.
ಇವತ್ತು ನೀವು
ಸಮಸ್ಯೆ ಹೊಸ್ತಲ್ಲ, ಇವರೆಲ್ಲ ಹಳಬ್ರೆ. ಪ್ರತಿ ದಿವಸನೂ ಇವರು ಬಂದಿದ್ದಾರೆ. ಹೊಸಬ್ರು ಯಾರು ಬಂದಿದ್ರೆ ಏನೋ ಒಂದು ಸೊಲ್ಯೂಷನ್ ಕೊಡ್ತಾರೆ.
ವಿಚಾರ ಹೇಳಿ ಮಾತಾಡ.
ಎಲ್ಲಿ ಇದ್ದಾರೆ?
ಯಾರಿದ್ದಾರೆ ಹೊಸಬ್ರು? ಯಾರು ಇಲ್ವಲ್ಲ.
ಅಲ್ಲ, PD ಅವರು ಇದ್ದಾರೆ,
ಅದೇ PD
PD
ಅದೇ
ಸರ್,
ಅಲ್ಲ ಮಾತಾಡ್ತಾರೆ.
ಇದಾರೆ, DD ಇದಾರೆ.
ಅವ್ರು ಎಷ್ಟೆಲ್ಲ ಇವ್ರು ಎಷ್ಟೆಲ್ಲ ಬಂದಿದ್ದಾರೆ, ಇವ್ರು ಎಷ್ಟೆಲ್ಲ ಬಂದ
ನಾಲ್ಕು ಸರಿ ಬಂದು ಹೋಗಿದ್ದಾರೆ.
ಈಗ.
ತಹಸೀಲ್ದಾರ್ ದಿವಸ ಸಂಘ ಬರ್ತಾರೆ.